ಅವರಿಗೂ ನಮ್ಮ ಕಮಿಟಿ ಪರವಾಗಿ ಒತ್ತಾಯ ಆಗ್ತಾ ಎಲ್ಲರೂ ಸಾವಧಾನದಿಂದ ಕೂತು ಈಗ ಕಚೇರಿ ಒಂದು ಎರಡು ಗಂಟೆ ನಡೆಯುತ್ತೆ ಯೋಚಿಸುವಾಗಿ ವಿನತ್ ನಮಸ್ಕಾರ ಗೋವಿಂದ ಇವತ್ತು ಗೋಷ್ಠಿ ಐತ ಚಿತ್ತಿರುಕೆ ಗೋವಿಂದನಿಗೆ ಲಕ್ಷ್ಮೀನಾರಾಯಣ ಗೋವಿಂದ ಅಂದ್ರೆ ಇಷ್ಟ ಆಗಲ್ವಂತೆ ಆಯ್ತಾ ಪ್ರಿಯಸ್ಪತಿ ಗೋವಿಂದ ಅಂದ್ರೆ ಇಷ್ಟ ಆಗಲ್ವಂತೆ ಭಾಗವತ ಪ್ರಿಯ ಅನ್ನೋ ಅಷ್ಟೇ ಓಡ್ ಬಂದ್ಬಿಡ್ತಾ ಅಂತ ಪ್ರಿಯವರಾದವರು ನಮ್ಮ ಬಿ ಎನ್ ಎಸ್ ಮುರಳಿಯವರು ಆ ಪಂಚರತ್ನ ಕೃತಿಗಳನ್ನ ಇವರು ಶಿಷ್ಯರಿಗೆ ಕೂಡಿ ಹಾಕ್ತಾರೆ ಒಂದ್ ಕಡೆ ಉಂಟು ವೃತ್ತಿಯ ಪುರಂದರದ ಹಸರ ಶಿಷ್ಯನ ಕರ್ಕೊಂಡು ಹೋಗಿ ಭಿಕ್ಷೆಯನ್ನ ತೆಗೆದುಕೊಂಡು ಪುರಂದರದ ಹಾಸರ ಅವತಾರವನ್ನು ತಾಳದ್ರೆ ಇವತ್ತು ನಮ್ಮ ಬಿ ಎನ್ ಎಸ್ ಮುರಳಿಯೊಳವರು ತಮ್ಮ ಶಿಷ್ಯನ ಕರೆದುಕೊಂಡು ಬಂದು ತ್ಯಾಗರಾಜರ ಒಂದು ಅವತಾರವನ್ನು ತಾಳ್ತಾ ಇದ್ದಾರೆ ಇಂಥ ಮಹಾತ್ಮರಾದ ಬಿ ಎನ್ ಎಸ್ ಮುರಳಿ ಅವರ ಶಿಷ್ಯರು ಎಲ್ಲರಿಗೂ ನಮ್ಮ ರಾಮಾಜಸೇವಾ ಟ್ರಸ್ಟ್ ಮತ್ತು ಅಧ್ಯಕ್ಷರು ಸಪತಯಂಗರ್ ಮತ್ತು ಕೃಷ್ಣಮೂರ್ತಿ ಅಧ್ಯಕ್ಷರು ನಮ್ಮ ಟಿ ಜಗದೀಶ್ರವರು ಎಲ್ಲರ ಪರವಾಗಿ ಗ್ರಾಮಸ್ಥರ ಪರವಾಗಿ ಭವ್ಯವಾದ ಸುಸ್ವಾಗತವನ್ನು ವೇದಾಶೀರ್ವಾದದೊಂದಿಗೆ ಮಾಡುತ್ತಿದ್ದಾನೆ ಅದಕ್ಕೆ ಮುಖ್ಯವಾಗಿ ಆ ಒಂದು ನಾರಾಯಣ ಉಪನಿಷತ್ತಿನಿಂದ ಆಶೀರ್ವಾದ ಮಾಡ್ತಾಯಿದ್ದೇನೆ ಶ್ರೀ ಗುರುಭ್ಯೋ ನಮಃ ಹರಿ ಓಂ ನಾರಾಯಣೋ ಹಸಪುರುಷೋ ವೈ ಜಯತೆ नारायणात् प्राणो जायते मनस्सन्मे धियाणि विश्वस्य धारिणे नारायणात् ब्रह्मा जायते नारायणात् रुद्रो जायते नारायणात् इन्द्रो जायते नारायणाद् द्वारशादित्यरुद्र वधवत् सन्मानि च चन्दा घमसे नारायणो स्वायुज्यमवाप्नोति नारायणो स्वायुज्यमवाप्नोति वेद इत्युपनिषद् श्री भूनिरा समेत श्री लक्ष्मी जनार्दन जना परिपूर्ण प्राप्त कटाक्ष प्राप्त दस्तो सर्वम श्री कृष्ण अर्पण मस्तो सर्वे जनाः सुखिनो भवन्तु समस्त सन्मंगलानि भवन्तु अडिये रामानुजदास रामामृतपा <स्थास्था>

because okay. ಎನ್ನು ಯಾಕಂದ್ರೆ ಬೇಕಾದಷ್ಟು ಕಲಾವಿದರಿದ್ದಾರೆ ನಮ್ಮಲ್ಲಿ ಆದ್ರೂ ಭಗವಂತನಿಗೆ ನನ್ನ ಸೇವೆಯನ್ನ ತಗೊಳ್ಬೇಕು ಅಂತ ಆಸೆ ಆಗಿದೆ ಅಂದ್ರೆ ಅದಕ್ಕೆ 有有有 Tchau, E oh. i yeah,

Bye-bye. <laughs> సర్వ కామ లోభ మోహ ను కుదాసుడే మోస మోతిగా నది గుల ఎడగు యుభుని శుద్రుల కనుల జన్మ జనుడు ఉండేదిగా నారదములరు కోరి సారేన మతములన్ yeah रामामृतपान निर्जित शिवः यो रामामृतपान ಅಂದ್ರೆ ರಾಜನ ಮಗ ಅಂತ ಅಂತರಾಮಯ ಪಗನ ಸರಸಿರುಗದಳಾಕ್ಷ ಎನ್ನು ತೋವಗನೂ ಸಮಯನಿಗೆ ಆ ತ್ಯಾಗರಾಜರ ಒಂದು ಲಾಲಿತ್ಯ ಇದೆಯಲ್ಲ ಅದು ಅದ್ಭುತವಾದಂಥದ್ದು ಅವರು ಇಡೀ ಕೀರ್ತನೆಗಳಲ್ಲಿ ಅವರು ಪ್ರತಿಪಾದನೆ ಮಾಡುವಂಥದ್ದೇ ಆ ಭಕ್ತಿಯನ್ನ ಅದಕ್ಕೆ ಸುಂದರವಾಗಿ ಪೋಷಣೆ ಮಾಡ್ಕೊಂಡು ಬರುವಂತಹ ಒಂದು ಲಾಲಿತ್ಯವನ್ನು ಅವರ ಕೃತಿಗಳಲ್ಲಿ ನಾವು ಕಾಣಿಸ್ತಾ ಹೋಗ್ತೀವಿ ಶ್ರೀಲಕ್ಷ್ಮೀ ಜನಾರ್ದನ ಸ್ವಾಮಿ ಮಹಾರಾಜ್ಗೆ ಸನಾತನ ಧರ್ಮ ಪ್ರಿಯ ವೀಕ್ಷಕರಿಗೆ ಧನ್ಯವಾದಗಳು ನಿಮಗೆ ಆನಂದವಾಗಿದ್ದರೆ ಅದು ನಮಗೆ ಪರಮಾನಂದ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ